ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಸಂಚಿಕೆಯಲ್ಲಿ ನಿಮ್ಮ ಸಂಪತ್ತಿನ ನಿರ್ವಹಣೆಯನ್ನ ಮಾಡೋದು ಹೇಗೆ, ಇನ್ನ ಟ್ಯಾಕ್ಸ್ ಫ್ರೀ ಇನ್ಕಮ್ ಈ ಕುರಿತಾದಂತಹ ಒಂದಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯನ್ನ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. 2-3 ವಿಶೇಷ ಆಯಾಮಗಳಲ್ಲಿ ಈ ದಿನದ ಸಂಚಿಕೆಯನ್ನ ನಾವು ನಿಮಗಾಗಿ ಹೊತ್ತು ತರ್ತಾ ಇದ್ದೀವಿ. ಟ್ಯಾಕ್ಸ್ ಫ್ರೀ ಇನ್ಕಮ್ ಅಂದ್ರೆ ಏನು, ಇದರ ಬೆನಿಫಿಟ್ಸ್ ಏನು, ಸೂಕ್ತವಾದಂತಹ ರೀತಿಯಲ್ಲಿ ಟ್ಯಾಕ್ಸ್ ಇವೇಡ್ ಮಾಡದ ಹಾಗೆ ಹೇಗೆ ನಾವು ಪ್ಲಾನ್ ಮಾಡಬಹುದು, ಇವೆರಡರಲ್ಲೂ ಇರುವಂತಹ ಸಾಮ್ಯತೆ ಹಾಗೂ ವ್ಯತ್ಯಾಸಗಳನ್ನ ಕಂಡುಹಿಡ್ಕೊಳ್ಳೋಣ. ಈ ಎಲ್ಲ ಮಾಹಿತಿ ಹಾಗೂ ಮಾರ್ಗದರ್ಶನದ ಉಪಯುಕ್ತತೆಗಾಗಿ ನಮ್ಮೊಂದಿಗೆ ಇಂದು business mentor and success coach doctor Bharath Chandra ಅವರು ಆಗಮಿಸಿದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಟ್ಯಾಕ್ಸ್ ಫ್ರೀ ಇನ್ಕಮ್ ಎಲ್ಲರೂ ಕೂಡ ಪ್ರತಿ ವರ್ಷ 12 ತಿಂಗಳು ಕೆಲಸ ಮಾಡಿದ ನಂತರ ಒಂದು ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಬಂದಾಗ ನಂತರದ ಒಂದು ಟ್ಯಾಕ್ಸ್ನ ಕಟ್ಟಬೇಕಾದಂಥ ಒಂದು ಥ್ರೆಶೋಲ್ಡ್ಗೆ ಬಂದು ತಲುಪ್ತೀವಿ. ಆ ಸಮಯದಲ್ಲಿ ಇಂತಿಷ್ಟು ಅಂತ ನಮ್ಮ ಪೇ ಸ್ಕೇಲ್ಗೆ ತಕ್ಕ ಹಾಗೆ ಇಷ್ಟು ಟ್ಯಾಕ್ಸ್ನ ನಾವು ಜಮಾ ಮಾಡಬೇಕಾಗತ್ತೆ. ನಂತರ ಅದು ವಾಪಸ್ ಕೆಲವರಿಗೆ ಬರುತ್ತೆ, ಇನ್ನು ಕೆಲವರಿಗೆ ಬರೋದಿಲ್ಲ, ನಾವೇ ಕಟ್ಟಬೇಕಾಗತ್ತೆ. ಇದರೆಲ್ಲ ಒಂದು ವಿಶೇಷತೆ ಏನು, ಟ್ಯಾಕ್ಸ್ ಫ್ರೀ ಇನ್ಕಮ್ ಅಂದ್ರೆ ಏನು, ಈ ಥ್ರೆಶೋಲ್ಡ್ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ.
ನನಗೆ 100 ರೂಪಾಯಿ ಆದಾಯ ಇದ್ದರೆ ಅದರಲ್ಲಿ ಮುಖ್ಯವಾದ ಒಂದು ಖರ್ಚು ಏನು ಅಂತಂದರೆ ಪರ್ಸನಲ್ ಎಕ್ಸ್ಪೆನ್ಸಸ್. ಬಹುಶಃ 30, 40, 50% ಇರ್ಬೋದು. ಇನ್ನೂ ಒಂದು ದೊಡ್ಡ ಖರ್ಚು ಏನು ಅಂತಂದರೆ ತೆರಿಗೆಯನ್ನು ಕಟ್ಟುವುದು. ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು, ನಾನು ಎಲ್ಲಿ ಹೋದರೂ ಜನ ಕೇಳೋದೇನು ಅಂತಂದರೆ, ಸರ್ ಇನ್ಕಮ್ ಟ್ಯಾಕ್ಸ್ನ ಅವಾಯ್ಡ್ ಮಾಡ್ಬೋದಾ, ಯಾಕೆ ಕಟ್ಟಲಿಕ್ಕೆ ಮನಸ್ಸಿಲ್ಲ ಅಂತ ಕೇಳ್ತೇನೆ. ಯಾಕೆ ದೇಶ ಇಂಪ್ರೂವ್ ಆಗಬೇಕಲ್ಲ. ಇಲ್ಲ ಸರ್, ನಮ್ಮ ಇನ್ಕಮ್ ಟ್ಯಾಕ್ಸ್ ಹಣನ ಸರಿಯಾಗಿ ಉಪಯೋಗ ಮಾಡ್ಕೋತಾ ಇಲ್ಲ, ಅದರಿಂದಾಗಿ ನಮಗನ್ಸುತ್ತೆ ಕಟ್ಟೋದು ಬೇಡ ಅಂತ. ಅಂದರೆ ಈ ಬ್ರಿಡ್ಜ್ಗಳು, ಏರ್ಪೋರ್ಟ್ಗಳು, ರೈಲ್ವೆ ಸ್ಟೇಷನ್ಗಳು ಮತ್ತು ರಸ್ತೆಗಳು ಇವೆಲ್ಲ ಸಮರ್ಪಕವಾಗಿದ್ದಾಗ ಜನಕ್ಕೆ ತೆರಿಗೆಯನ್ನು ಕಟ್ಟಲಿಕ್ಕೆ ಒಂದಷ್ಟು ಉತ್ಸಾಹ ಇರ್ತದೆ.
ರಸ್ತೆ ದುರಸ್ತಿ.
ಹೆಚ್ಚಿನ ಜನ ತೆರಿಗೆ ಕಮ್ಮಿ ಮಾಡ್ಕೋಬೇಕು, ಯಾವುದಾದ್ರೂ ತೆರಿಗೆ ಇಲ್ಲದ ಆದಾಯ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಇವತ್ತೊಂದು 6 ಆದಾಯಗಳನ್ನು ಪಟ್ಟಿ ಮಾಡಿದ್ದೇನೆ. ಈ 6 ಆದಾಯಗಳು ನಿಮ್ಮ ತೆರಿಗೆಯ ಪಟ್ಟಿಯಲ್ಲಿ ಇಲ್ಲ ಅಂತಂದರೆ ಅದಕ್ಕೆ ನೀವು ಆದಾಯ ಕಟ್ಟಬೇಕಾಗಿಲ್ಲ.
ಸೊ ಇದೇ ಒಂದು ಟ್ಯಾಕ್ಸ್ ಫ್ರೀ ಇನ್ಕಮ್.
ಇನ್ಕಮ್. ಮೊದಲನೇದಾಗಿ ಅಗ್ರಿಕಲ್ಚರಲ್ ಇನ್ಕಮ್.
ಒಂದಾನೊಂದು ಕಾಲದಲ್ಲಿ ಭಾರತ ದೇಶದಲ್ಲಿ 80 ಜನ ಅಗ್ರಿಕಲ್ಚರಲ್ ಇನ್ಕಮಲ್ಲಿ ಇದ್ದರು. ಈಗ ಒಂದೊಂದು 50ರಿಂದ 60% ಜನಕ್ಕೆ ಹಣ ಬರುವುದೇ ಅಗ್ರಿಕಲ್ಚರಲ್ ಇನ್ಕಮಿಂದ. ಯಾಕಂದರೆ ಬೇಕಾದಷ್ಟು ಭೂಮಿ ಇದೆ ಮತ್ತು ಎಲ್ಲರ ಹತ್ರನೂ ಒಂದಷ್ಟು ಭೂಮಿ ಇದೆ, ಪಿತ್ರಾರ್ಜಿತವಾಗಿ ಬಂದದ್ದು, ಸ್ವಯಾರ್ಜಿತವಾಗಿ ಕೊಂಡದ್ದು ಇತ್ಯಾದಿ.
ಭೂಮಿ.
ಅದರಿಂದಾಗಿ ಅದರಲ್ಲಿ ಒಂದಷ್ಟು ಬೆಳೆ ತೆಗಿತಾರೆ. ನಿಮಗೆ ಯಾವುದೇ ಇನ್ಕಮ್ ಅಗ್ರಿಕಲ್ಚರಲ್ಲಿ ಬಂದರೆ ಅದಕ್ಕೆ 1 ರೂಪಾಯಿನೂ ಕಟ್ಟುವ ಅಗತ್ಯತೆ ಇಲ್ಲ. ಯಾಕಂದರೆ ಮೊದಲನೇದಾಗಿ ಅಗ್ರಿಕಲ್ಚರಲ್ ಇನ್ಕಮ್ ಮಾಡೋದು ಭಾಳ ಕಷ್ಟ ಇದೆ. ಮಳೆ, ಬಿಸಿಲು, ಆಮೇಲೆ ಇದು ಜಾಸ್ತಿ ಮಳೆ, ಕಮ್ಮಿ ಮಳೆ, ಮತ್ತು ಇವೆಲ್ಲ ನೋಡಿಕೊಂಡಾಗ ಇನ್ಕಮ್ ಬರೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಭಾಳಷ್ಟು ಜನಕ್ಕೆ ಅಗ್ರಿಕಲ್ಚರಲ್ ರಿಲೇಟೆಡ್ ಇನ್ಕಮ್ ಇರ್ತದೆ, ಅದಕ್ಕೆ ಕಟ್ಟಬೇಕಾಗ್ತದೆ.
ಹ್ಮ್ ಹ್ಮ್
ಡೈರಿಯಿಂದ ಬಂದ ಇನ್ಕಮ್ಮಿಗೆ, ಮತ್ತು ನೀವು ಬೇರೆಯವರಿಂದ ಕೊಂಡು ನೀವು ಮಾರಿದಾಗ ಅದಕ್ಕೆಲ್ಲ ಕಟ್ಟಬೇಕಾಗುತ್ತೆ,
ಹ್ಮ್ ಅಂದ್ರೆ ನಾವು ಮಧ್ಯವರ್ತಿಗಳಾಗಿದ್ದಾಗ, ಹೈನುಗಾರಿಕೆ ಮಾಡಿದಾಗ ಹ್ಮ್ ಹ್ಮ್
ಕಟ್ಟಬೇಕಾಗ್ತದೆ. ಅದರಲ್ಲೇನೂ ಡೌಟ್ ಇಲ್ಲ. ಪ್ಯೂರಾಗಿ ಅಗ್ರಿಕಲ್ಚರಲ್ ಇನ್ಕಮಿಗೆ ಮಾತ್ರ ಯಾವ ಇನ್ಕಮ್ ಟ್ಯಾಕ್ಸು ಇಲ್ಲ.
ಹ್ಮ್
ಇಲ್ಲಿ ಇನ್ನೂ ಒಂದು ವಿಚಾರವನ್ನು ನಮ್ಮ ಮನಸ್ಸಲ್ಲಿ ತಗೋಬೇಕಾಗುತ್ತೆ. ಉದಾಹರಣೆಗೆ ನಿಮಗೆ ಅಗ್ರಿಕಲ್ಚರಲ್ ಇನ್ಕಮ್ 5 ಲಕ್ಷ ಇದೆ, ಸಂಬಳ 10 ಲಕ್ಷ ಬರ್ತಾ ಇದೆ.
ಹ್ಮ್
ಎಲ್ಲವನ್ನು ಕೂಡಿಸಿದಾಗ 15 ಲಕ್ಷ ಆದಾಗ ನಿಮ್ಮ ಸ್ಲ್ಯಾಬು ಮೇಲಕ್ಕೆ ಹೋಗುತ್ತೆ.
ಹ್ಮ್
ನೀವು ಹೇಳ್ಬೋದು 10 ಲಕ್ಷ ಇನ್ಕಮ್ ಇದೆ, ಅದು ಟ್ಯಾಕ್ಸ್ ಫ್ರೀ, 5 ಲಕ್ಷಕ್ಕೆ ಮತ್ತೆ ಟ್ಯಾಕ್ಸ್ ಫ್ರೀ, ಯಾಕಂದರೆ ಮೊನ್ನೆ 12 ಲಕ್ಷದವರೆಗೂ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ ಅಂತಂದರು.
ಹ್ಮ್
ಈಗ ಈ 10 ಲಕ್ಷವನ್ನು 5 ಲಕ್ಷಕ್ಕೆ ಸೇರಿದಾಗ 15 ಲಕ್ಷ ಆಯಿತು. ನೀವು 15 ಲಕ್ಷಕ್ಕೆ ಇನ್ಕಮ್ ಟ್ಯಾಕ್ಸ್ ಯಾವ ಸ್ಲ್ಯಾಬ್ನಲ್ಲಿ ಕಟ್ಟಬೇಕು ಆ ಥರ ಕಟ್ಟಬೇಕಾಗುತ್ತೆ. 2025-26 ಪ್ರಕಾರ ನಿಮಗೆ 15 ಲಕ್ಷ ಇನ್ಕಮ್ ಇದ್ದರೆ 15%ವರೆಗೂ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ.
ಹ್ಮ್
ಆದ್ದರಿಂದ ಅಗ್ರಿಕಲ್ಚರ್ ಇನ್ಕಮ್ ಇರೋದ್ರಿಂದ ನಿಮ್ಮ ಸ್ಲ್ಯಾಬು ಮೇಲಕ್ಕೆ ಹೋಗುತ್ತೆ.
ಹ್ಮ್
ಎರಡನೆಯದ್ದು, ನಿಮಗೇನಾದರೂ ಪ್ರಾಪರ್ಟಿ ಬಂದರೆ ವಿಲ್ನಲ್ಲಿ, ಶಾಸನದ ಮರಣ ಶಾಸನದಲ್ಲಿ ಬರೆದದ್ರಲ್ಲಿ, ಉದಾಹರಣೆಗೆ ನಿಮಗೆ ಜ್ಯುವೆಲರಿ ಬರ್ಬೋದು, ಒಂದಷ್ಟು ಸಂಪತ್ತು ಬರ್ಬೋದು, ಕ್ಯಾಶ್ ಬರ್ಬೋದು, ನಿಮ್ಮ ತಂದೆ, ಸಹೋದರ ಸಹೋದರಿಯರು, ಮಗ ಮಗಳು, ಅಂಕಲ್ಸು, ಆಂಟಿಯಿಂದ ಏನಾದರೂ ವಿಲ್ನಲ್ಲಿ ಬಂದರೆ ಅದಕ್ಕೆ ಯಾವ ಟ್ಯಾಕ್ಸನ್ನು ಕಟ್ಟುವ ಅಗತ್ಯತೆ ಇಲ್ಲ.
ಹ್ಮ್ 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 ಹ್ಮ್
ಹಾಗೆಯೇ ಇವರನ್ನು ನಾವು ಬ್ಲಡ್ ರಿಲೇಟಿವ್ಸ್ ಅಂತ ಕರೀತೇವೆ, ರಕ್ತ ಸಂಬಂಧಿಗಳು. ರಕ್ತ ಸಂಬಂಧಿಗಳ ಒಂದು ಪಟ್ಟಿಯನ್ನು ಇನ್ಕಮ್ ಟ್ಯಾಕ್ಸ್ ಅವರು ತಯಾರು ಮಾಡಿದ್ದಾರೆ.
ಹ್ಮ್
ಅದರಂತೆ ನಿಮಗೆ ಅವರಿಂದ ಬಂದರೆ ನಿಮಗೆ ಯಾವ ಟ್ಯಾಕ್ಸು ಇಲ್ಲ. ಆದರೆ ಅದೇ ರಕ್ತ ಸಂಬಂಧಿಗಳು ನೀವು ಜೀವಂತರುವಾಗಲೂ ಕೂಡ, ಅವರು ಜೀವಂತರುವಾಗಲೂ ಕೂಡ ನೀವು ಹಣವನ್ನು ಕೊಡ್ಬೋದು. ಅದಕ್ಕೆ ಯಾವ ಟ್ಯಾಕ್ಸು ಇಲ್ಲ. ರಿಲೇಟಿವ್ಸಿಂದ ಬಂದರೆ ಟ್ಯಾಕ್ಸ್ ಫ್ರೀ. ಈಗ ಇನ್ನೊಂದು ಆಯಾಮ, ನಿಮಗೆ ಯಾವ ರಕ್ತ ಸಂಬಂಧವೂ ಇಲ್ಲದ ಒಬ್ಬ ವ್ಯಕ್ತಿ ಸಾಯಬೇಕಾದ್ರೆ ಅವರ ವಿಲ್ನಲ್ಲಿ 1 ಕೋಟಿ ಆಸ್ತಿಯನ್ನು ಇಂಥವ್ರಿಗೆ ಕೊಡ್ತೇನೆ ಅಂತಂದರೆ ಅದಕ್ಕೂ ಕೂಡ ಯಾವ ಟ್ಯಾಕ್ಸು ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಭಾರತ ದೇಶದಲ್ಲಿ ಸದ್ಯದ ಮಟ್ಟಿಗೆ ಇನ್ಹೆರಿಟೆನ್ಸಿಂದ ಏನಾದರೂ ಬಂದರೆ ಟ್ಯಾಕ್ಸ್ ಇಲ್ಲ. ಆದರೆ ಹಲವಾರು ಇತರ ರಾಷ್ಟ್ರಗಳಲ್ಲಿ ಅದಕ್ಕೀಗಾಗಲೇ ಟ್ಯಾಕ್ಸ್ ಹಾಕಿದ್ದಾರೆ. ಉದಾಹರಣೆಗೆ ಅಮೆರಿಕದಲ್ಲಿ ಇನ್ಹೆರಿಟೆನ್ಸ್ ಟ್ಯಾಕ್ಸು 1ರಿಂದ 15% ಇದೆ.
ಹ್ಮ್
ಮತ್ತು ನೀವೇನಾದರೂ ಬ್ರಿಟನ್ ಹೋದರೆ 40ರಿಂದ 50%ವರೆಗೂ ಅವರು ನಿಮಗೆ ಚಾರ್ಜ್ ಮಾಡ್ಬೋದು ಇನ್ಹೆರಿಟೆನ್ಸ್ ಬಂದಾಗ.
ಹ್ಮ್.
ಅಂದರೆ ತಂದೆಯಿಂದ ಮಗನಿಗೆ ಬಂದ ಆಸ್ತಿ ವರ್ಗಾಯಿಸಬೇಕಾದ್ರೆ ಸರ್ಕಾರಕ್ಕೆ 40% ಕೊಡಬೇಕಾಗುತ್ತೆ. ಸದ್ಯದ ಮಟ್ಟಿಗೆ ಭಾರತದಲ್ಲಿ ಏನೂ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಆಂಟಿ ಏನಾದರೂ ಅಂದರೆ ನಿರ್ಮಲಾ ಸೀತಾರಾಮನ್ ಅವರು ಸ್ಟಾರ್ಟ್ ಮಾಡಬಾರ್ದು ಅಂತ ಯಾವ ನಿಯಮವೂ ಇಲ್ಲ. ಆದ್ದರಿಂದ ಸದ್ಯದ ಮಟ್ಟಿಗೆ ಸಂತೋಷವಾಗಿದೆ.
ಹ್ಮ್.